ಮುಂದಿನ ಆಲ್ರೌಂಡರ್ ಹಾಜಿ ಮಲಂಗ್. ಹಾಜಿ ಮಲಂಗ್ ಅತ್ಯುತ್ತಮವಾದ ಆಲ್ರೌಂಡರ್ ಐವತ್ತು. ಮಲಿಂಗರ್ ತಮ್ಮ ಅಂತ ನೋಡಿ ಅವ ಮಲಂಗ್, ಮಲಿಂಗರ್ ತಮ್ಮ ಮಲಂಗ್ ಐವತ್ತು ರೂಪಾಯಿ. Royal Challengers Yadgir, Royal Challengers Yadgir Haji Malang ಐವತ್ತು ರೂಪಾಯಿ. ರಾಯಲ್ ಚಾಲೆಂಜರ್ಸ್ ಯಾಳಗಿ ಒಂದ್ಸಲ, ರಾಯಲ್ ಚಾಲೆಂಜರ್ಸ್ ಯಾಳಗಿ ಒಂದ್ಸಲ, ಯಾಳಗಿ ರಾಯಲ್ ಚಾಲೆಂಜರ್ಸ್ ಯಾಳಗಿ ಐವತ್ತು ರೂಪಾಯಿ ಎರಡು ಸಲ. ಹಾಜಿ ಮಲಂಗ್ ಐವತ್ತು ರೂಪಾಯಿ. ರಾಯಲ್ ಚಾಲೆಂಜರ್ಸ್ ಎರಡು ಸಲ. ಹಾಜಿ ಮಲಂಗ್ ಐವತ್ತು ರೂಪಾಯಿ. ಮುನ್ನೂರು ಯಾಳಗಿ ಲೆಜೆಂಡ್ ಮುನ್ನೂರು, ಯಾಳಗಿ ಲೆಜೆಂಡ್ ಮುನ್ನೂರು, ಯಾಳಗಿ ಲೆಜೆಂಡ್ ಮುನ್ನೂರು. ಮುರ್ತುಜಾ, ಮುರ್ತುಜಾ ಯಾಳಗಿ ಲೆಜೆಂಡ್. ಕೊನೆಯ ಲಾಸ್ಟ್ ಟೂರ್ನಮೆಂಟ್ ಅಲ್ಲಿ ಅವರು ಯಾಳಗಿ ಲೆಜೆಂಡ್ ಟೀಮ್ ನಾಗ ಆಡಿದ್ರು. ಯಾಳಗಿ ಲೆಜೆಂಡ್ ಟೀಮ್ ನ ಆಟಗಾರ. ನಾಲ್ಕುನೂರು, ಮುನ್ನೂರು, ಮುನ್ನೂರು, ಮುನ್ನೂರು. ಮುರ್ತುಜಾ, ಮುರ್ತುಜಾ, ಮುರ್ತುಜಾ ಮುನ್ನೂರು. ಅತ್ಯುತ್ತಮವಾದ ಆಲ್ರೌಂಡರ್ ಮುರ್ತುಜಾ.
ಕೈ ಮಾಡ್ಬೇಕು ನೋಡು.
ಐವತ್ತು. ಯಾಳಗಿ ಲೆಜೆಂಡ್ ನಾಲ್ಕುನೂರು, ನಾಲ್ಕುನೂರು ಯಾಳಗಿ ಲೆಜೆಂಡ್ ಒಂದ್ಸಲ, ಒಂದ್ಸಲ.
ಕೈ ಮಾಡ, ಕೈ ಮಾಡ.
ಯಾಳಗಿ ಲೆಜೆಂಡ್ ನಾಲ್ಕುನೂರು ಎರಡು ಸಲ. ಯಾಳಗಿ ಲೆಜೆಂಡ್, ಲೆಜೆಂಡ್ ಟೀಮ್ ನಾಲ್ಕುನೂರು. ಮುರ್ತುಜಾ ಎರಡು ಸಲ.
ಏ ಜಲ್ದಿ ಫಿಂಗರ್ ದಿಗ.
ಕೊನೆಯದಾಗಿ ನಾಲ್ಕುನೂರು ರೂಪಾಯಿ ಮುರ್ತುಜಾ.
ಕೈ ಮಾಡಲ್ದವ್ರ ಎಲ್ಲರೂ.
ಮೂರು ಸಲ ಫೈನಲ್. ಮುಂದಿನ ಆಟಗಾರ ಎರಡು ಪ್ರಜ್ವಲ್ ಎಳವರ್, ಪ್ರಜ್ವಲ್ ಎಳವರ್, ಪ್ರಜ್ವಲ್. ಭೀಮಾ ವಾರಿಯರ್ಸ್ ಎರಡ್ನೂರು. ಯಾಳಗಿ ಲೆಜೆಂಡ್ ಎರಡ್ನೂರ ಐವತ್ತು. ಭೀಮಾ ವಾರಿಯರ್ಸ್ ಮೂರು ಸಲ ಫೈನಲ್. ನೋಡಿ, ಚಪ್ಪಾಳೆ ಹೊಡಿ, ಎಷ್ಟು ಮಂದಿ ಇರ್ತೀರಲ್ಲ. ಮುಂದಿನ ಆಲ್ರೌಂಡರ್ ಆಟಗಾರ ನೂರ ಐವತ್ತು, ನೂರ ಐವತ್ತು ರಾಯಲ್ ಚಾಲೆಂಜರ್ಸ್ ಎರಡ್ನೂರು. ಯಾಳಗಿ ಲೆಜೆಂಡ್ ಎರಡ್ನೂರು. ಫಸ್ಟ್ ಜನ ಬೌಲರ್ಗಳು ಟೋಟಲಿ ಎಂಟು ಜನ, ಅದರಲ್ಲಿ ನಾಲ್ಕು ಜನ ಬೌಲರ್ಗಳು ಲಿಸ್ಟ್. ನೂರು ಲೆಜೆಂಡ್, ಲೆಜೆಂಡ್ ಟೀಮ್ ನೂರು, ನೂರ ಐವತ್ತು, ಎರಡ್ನೂರು, ಎರಡ್ನೂರು ಐವತ್ತು ರಾಯಲ್ ಚಾಲೆಂಜರ್ಸ್ ಮುನ್ನೂರು, ಮುನ್ನೂರು ಲೆಜೆಂಡ್ ಟೀಮ್. ಶಶಿ ಚೌಹಾಣ್ ಎಂಟುನೂರು, ಎಂಟುನೂರು ಶಶಿ ಚೌಹಾಣ್ ಎಂಟುನೂರು. R S S Warriors, R S S Warriors, R S S.
ಹಾಂ, ಸೀದಾ ಕುಂದ್ರಲೇ, ಸೀದಾ ಕುಂದ್ರ.
ಶಶಿ ಚವಾಣ್ ಎಂಟುನೂರು ಆರ್ ಎಸ್ ಎಸ್ ವಾರಿಯರ್ಸ್ ಒಂದ್ಸಲ. ಶಶಿ ಚವಾಣ್ ಎಂಟುನೂರು. ಶಶಿ ಚವಾಣ್ ಎಂಟುನೂರು ಆರ್ ಎಸ್ ಎಸ್ ವಾರಿಯರ್ಸ್. ಎಂಟು ಶಶಿ ಒಂಬತ್ತು ಒಂಬತ್ತು. ಶಶಿ ಚವಾಣ್ ಎಂಟುನೂರು ಆರ್ ಎಸ್ ಎಸ್ ವಾರಿಯರ್ಸ್ ಒಂದ್ಸಲ. ಎಂಟುನೂರ ಐವತ್ತು ಭೀಮಾ ವಾರಿಯರ್ಸ್. ಭೀಮಾ ವಾರಿಯರ್ಸ್ ಒಂದ್ಸಲ. ಭೀಮಾ ವಾರಿಯರ್ಸ್ ಎಂಟುನೂರ ಐವತ್ತು ಎರಡು ಸಲ. ಭೀಮಾ ವಾರಿಯರ್ಸ್ ಶಶಿ ಚವಾಣ್ ಎಂಟು
ಆ, ಸ್ನೇಹಿತರೆ ನಮಸ್ತೆ. ನೀವು ನೋಡುತ್ತಿರುವಂಥ ದೃಶ್ಯಗಳು ಯಾದಗಿರಿ ನಗರದ ಬಸ್ ಸ್ಟ್ಯಾಂಡ್ನ ದೃಶ್ಯಗಳು ಮತ್ತು ಈ ಬಸ್ಸಿನ ದೃ- ದೃಶ್ಯಗಳು. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂತಂದರೆ, ಯಾದಗಿರಿ ಮತ್ತು ಕಲಬುರಗಿ ಹೋಗಿ ಬರುವಂಥ ಪ್ರಯಾಣಿಕರು ಇವತ್ತು ಚಿಲ್ಲರೆ ಇಲ್ಲದ ಕಾರಣ ಪರದಾಡುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಆ ಒಂದು ಪರಿಸ್ಥಿತಿ ಏನಪ್ಪ ಅಂತಂದರೆ, ಸಾರ್ವಜನಿಕರು ಎರಡು ರೂಪಾಯಿ ಚಿಲ್ಲರೆ ಇಟ್ಕೊಂಡಿಲ್ಲ. ಮ್, ಮೊದಲನೇದಾಗಿ ಈ ಬಸ್ಸಿನ ದರ ನೂರ ಎರಡು ರೂಪಾಯಿ. ಈ ಬರುವಂಥ ಪ್ರಯಾಣಿಕರು ಎರಡು ರೂಪಾಯಿ ಚಿಲ್ಲರೆಯನ್ನು ಇಟ್ಕೊಂಡು ಬರೋಲ್ಲ. ಪ್ರತಿಯೊಬ್ಬರಿಗೆ ಆ, ಎಂಟೆಂಟು ರೂಪಾಯಿ ಚಿಲ್ಲರೆ ಕೊಡೋಕ್ಕೂ ಕಂಡಕ್ಟರ್ಗೂ ಆಗೋದಿಲ್ಲ. ಹಾಗಾಗಿ ಸರ್ಕಾರದ ಆದೇಶವನ್ನು ಹೊರಡಿಸಬೇಕು.
ಐವತ್ತು ಶಶಿ ಚವಾಣ್. ಶಶಿ ಚವಾಣ್ ಐನೂರ ಐವತ್ತು. ಆರ್ನೂರು, ಆರ್ನೂರು, ಆರ್ನೂರು. ಲೆಜೆಂಡ್ ಟೀಮ್ ಆರ್ನೂರು. ಶಶಿ ಚವಾಣ್, ಶಶಿ ಚವಾಣ್ ಲೆಜೆಂಡ್ ಆರ್ನೂರು. ಆರ್ನೂರ ಐವತ್ತು ಆರ್ ಎಸ್ ಎಸ್. ಏಳ್ನೂರು ಶಶಿ ಚವಾಣ್ ಒಂದ್ಸಲ. ಏಳ್ನೂರ ಐವತ್ತು R S S, R S S, R S S ಏಳ್ನೂರ ಐವತ್ತು ಎರಡು ಸಲ. Shashi Chavan R S S team ಏಳ್ನೂರು ಐವತ್ತು. ಏಳ್ನೂರ ಐವತ್ತು ಭೀಮಾ ವಾರಿಯರ್ಸ್. ಯಾಳಗಿ ಲೆಜೆಂಡ್ ಮುಸ್ತಫ್ ಸಿಪಾಯಿ. ಯಾಳಗಿ ಲೆಜೆಂಡ್ ಮುಸ್ತಫ್ ಸಿಪಾಯಿ ಐವತ್ತು ರೂಪಾಯಿ ಎರಡು ಸಲ. ಯಾಳಗಿ ಲೆಜೆಂಡ್ ಮುಸ್ತಫ್ ಸಿಪಾಯಿ ಕೊನೆಯದಾಗಿ ಮೂರು ಸಲ. ಬರಿ ಚಪ್ಪಾಳೆ. ಐವತ್ತು ರೂಪಾಯಿ.